ನಮಸ್ಕಾರ ಎಲ್ರಿಗೂ, ಶುಭ ದಿನ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಫಸ್ಟ್ ಆಗಿ ಇವತ್ತು ಆ್ಯಶಸ್ ನ ಡೇ ತರ್ಡ್ ಮುಗೀತು, ಥರ್ಡ್ ಟೆಸ್ಟ್ನ ಡೇ ತ್ರೀ ಮುಗೀತು. ಆಸ್ಟ್ರೇಲಿಯಾ ಒಳ್ಳೆ ಪೊಸಿಷನಲ್ಲಿದೆ ಅಂತ ಹೇಳ್ಬೋದು. ನಿನ್ನೆ ಎಂಟು ವಿಕೆಟ್ ಕಳ್ಕೊಂಡು ಬ್ಯಾಟಿಂಗ್ ಆರಂಭಿಸಿದ ಇಂಗ್ಲೆಂಡು ಸ್ಟೋಕ್ಸ್ ಅವರು ಏಯ್ಟಿ ತ್ರೀ ಹೊಡೆದು ಸ್ಟಾರ್ಕೆ ಔಟ್ ಆದರು. ನೆಕ್ಸ್ಟು ಜೋಫ್ರಾ ಆರ್ಚರ್ ಅವರು ಒಂದು ಒಳ್ಳೆ ಸಪೋರ್ಟ್ ಕೊಟ್ಟರು ಅನ್ಬೋದು, ಫಿಫ್ಟಿ ಒನ್ ರನ್ಸ್ ಹೊಡೆದ್ರು, ಬೋಲ್ಯಾಂಡ್ಗೆ ಔಟ್ ಆದರು. ಅವ್ರದ್ದು ಫಸ್ಟು ಫಿಫ್ಟಿ ಆಗಿತ್ತು ಇದು. ಆಮೇಲೆ ಜೋಶಾ ಟಂಗ್ ಅವರು not out ಆಗಿ ಉಳಿದ್ರು, ಏಳು ರನ್ ಹೊಡೆದು. ಕಮಿನ್ಸ್ ಅವರು ಮೂರು ವಿಕೆಟ್ ತೊಗೊಂಡ್ರು, ಬೋಲ್ಯಾಂಡ್ ಮೂರು ವಿಕೆಟ್ ತೊಗೊಂಡ್ರು, ಲಯನ್ ಅವರು ಎರಡು ವಿಕೆಟು ತೊಗೊಂಡ್ರು, ಗ್ರೀನ್ ಮತ್ತು ಸ್ಟಾರ್ಕ್ ಒನ್ ವಿಕೆಟ್ ಈಚ್ ತೊಗೊಂಡ್ರು. ಸೊ ನೆಕ್ಸ್ಟ್ ಬ್ಯಾಟಿಂಗ್ ಬಂದಿದ್ದ ಆಸ್ಟ್ರೇಲಿಯಾಕ್ಕೆ ಓಪನಿಂಗ್ ಅಷ್ಟು ಚೆನ್ನಾಗಿರಲಿಲ್ಲ. ಜೇಕ್ ವೆದರ್ಲ್ಯಾಂಡ್ ಅವರು ಒಂದು ರನ್ನಿಗೆ ಔಟ್ ಆದರು, ಲ್ಯಾಂಬ್ ಲ್ಯಾಂಬರ್ಶನ್ ಹದಿಮೂರು ರನ್ನಿಗೆ ಔಟ್ ಆದರು. ಕವಾಜ ಅವರು ಒಂದು ಒಳ್ಳೆ ಆಟ ಆಡಿದ್ರು ಅನ್ಬೋದು, ಫೋರ್ಟಿ ರನ್ಸು, ಬಟ್ ಫಾಸ್ಟಾಗಿ ಆಡಿದ್ರು ಫಿಫ್ಟಿ ಒನ್ ಬಾಲ್ಸಿಗೆ. ಗ್ರೀನ್ ಅವರು ಅಷ್ಟೊಂದು ಒಳ್ಳೆ ಫಾರ್ಮಲ್ಲಿ ಇಲ್ಲ ಬ್ಯಾಟಿಂಗಲ್ಲಿ ಅನ್ಬೋದು, ಸೆವೆನ್ ರನ್ಸ್ಗೆ ಔಟ್ ಆದರು. ಅದೇ ಕ್ಯಾರಿ ಅವರು ಇನ್ನೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಫಿಫ್ಟಿ ಟು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅನ್ಬೋದು ಕ್ಯಾರಿ ಅವರು. ಬಟ್ ಇಲ್ಲಿ ಒಳ್ಳೆ ಬ್ಯಾಟಿಂಗ್ ಬಂದಿದ್ದು ಟ್ರೆವಿಸ್ ಹೆಡ್ಡಿಂದ, ಇನ್ನೂ ಸ್ಟಿಲ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಒನ್ ಫೋರ್ಟಿ ಟೂ not ಔಟಲ್ಲಿ. ಇವರು ಅಡಿಲೇಡಲ್ಲಿ ಇವ್ರದ್ದು ಫಿ ಫಿಫ್ತು ಹಂಡ್ರೆಡ್ ಹೊಡೆದ್ರು, ಒನ್ ಡೇಲಿ ಒಂದು ಹೊಡೆದಿದ್ದಾರೆ ಆ್ಯಂಡ್ ಟೆಸ್ಟಲ್ಲಿ ಫೋರ್ ಹೊಡೆದಿದ್ದಾರೆ. ಈವನ್ ಕೊಹ್ಲಿ ಅವರು ಅಡಿಲೇಡಲ್ಲಿ ಫೋ ಫೈವ್ ಹಂಡ್ರೆಡ್ ಇದೆ ಅವ್ರದ್ದು, ಒನ್ ಡೇಲಿ ಫೋರು ಆ್ಯಂಡ್ ಟೆಸ್ಟಲ್ಲಿ ಒಂದು. ಟ್ರೆವಿಸ್ ಹೆಡ್ ಅವರು ಒಳ್ಳೆ ಸ್ಟ್ಯಾಂಡ್ ತೊಗೊಂಡ್ಬಿಟ್ರೆ ನೆಕ್ಸ್ಟ್ ಅವರು ಔಟ್ ಮಾಡೋದು ಭಾರಿ ಕಷ್ಟ. ಮುನ್ನೂರೈವತ್ತಾರು ರನ್ ಲೀಡಲ್ಲಿದ್ದಾರೆ, ಒಳ್ಳೆ ಇನ್ನೂ ಎರಡು ದಿನ ಇದೆ, ಒಂದು ಐನೂರು ರನ್ ಲೀಡ್ ಕೊಟ್ಟು ಇಂಗ್ಲೆಂಡ್ನ ಆಲ್ಔಟ್ ಮಾಡೋ ಚಾನ್ಸ್ ಮಾಡ್ಬೋದು. ಇಂಗ್ಲೆಂಡ್ಗೆ ಈ ಮ್ಯಾಚ್ ಗೆಲ್ಲೋದು ಭಾರಿ ಡೌಟ್ ಅಂತಲೇ ಹೇಳ್ಬೋದು. ಈ ಸೀರೀಸು ಆಸ್ಟ್ರೇಲಿಯಾ ಕೈವಶನೇ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದಿತ್ತು ನ್ಯೂಜಿಲ್ಯಾಂಡ್ ಮತ್ತು West Indies third test day two ಇವತ್ತು ಮುಗೀತು. ನಿನ್ನೆ ಒಳ್ಳೆ ಓಪನಿಂಗ್ ತೊಗೊಂಡಿದ್ದ ನ್ಯೂಜಿಲ್ಯಾಂಡ್ ಇವತ್ತು ಅಷ್ಟೊಂದು ಏನು ಪರ್ಫಾರ್ಮೆನ್ಸ್ ಇಲ್ಲ. ಕಾವ್ನೆ ಅವ್ರು ಡಬಲ್ ಹಂಡ್ರೆಡ್ ಹೊಡೆದ್ರು, ಟೂ ಟ್ವೆಂಟಿ ಸೆವೆನ್ ಹೊಡೆದ್ರು. ಮತ್ತು ನೈಟ್ ವಾಟ್ಮ್ಯಾನ್ ಬೇಗ ಔಟ್ ಆದರು ಸೆವೆಂಟೀನ್ ರನ್ಸ್ಗೆ. Williamson thirty one, Rachin Ravindra seventy two ಹೊಡೆದ್ರು, ಫಾಸ್ಟಾಗಿ ಆಡಿದ್ರು, ಸಿಕ್ಸ್ಟಿ ಏಯ್ಟ್ ಅವರೇಜಲ್ಲಿ ಹೊಡೆದ್ರು. Daryl Mitchell eleven, Tom Blundell four, gain Glenn Philip ಅವರು ಒಂದು ಇಪ್ಪತ್ತೊಂಬತ್ತು ರನ್ ಹೊಡೆದ್ರು. ಟೇಲ್ ಎಂಡರ್ಸಲ್ಲಿ ಅಜಾಜ್ ಪಟೇಲ್ ಅವರು ಮೂವತ್ತು ಬಾಲಿ ಮೂವತ್ತು ರನ್ ಹೊಡೆದ್ರು. ಇನ್ನು ಎಲ್ಲ ಸೀಲ್ಸ್, ಫಿಲಿಪ್ಸ್, ಗ್ರೇವ್ಸ್ ಇವರೆಲ್ಲ ಎರಡೆರಡು ವಿಕೆಟ್ ತೊಗೊಂಡ್ರು. ರೋಸ್ಟನ್ ಚೇಜ್ ಮತ್ತು Roach one one wicket one wicket each ತೊಗೊಂಡ್ರು. ಫೈವ್ ಸೆವೆಂಟಿ ಫೈವ್ಗೆ ಏಯ್ಟ್ಗೆ ಡಿಕ್ಲೇರ್ ಮಾಡಿದ್ರು. ಸೊ ನೆಕ್ಸ್ಟ್ ಬಂದಂಥ ವೆಸ್ಟ್ ಇಂಡೀಸ್ ಒಳ್ಳೆ ಟಫ್ ಕಾಂಪಿಟೇಷನ್ ಕೊಡ್ತು ಅಂತಲೇ ಹೇಳ್ಬೋದು. ಇಪ್ಪತ್ತ್ಮೂರುವರೆಗೆ ನೂರ ಹತ್ತನ್ನು ಹೊಡೆದಿದ್ದಾರೆ. ಕ್ಯಾಂಪೆಲ್ ನಲವತ್ತೈದು ಮತ್ತು Brandon King fifty five not out ಆಡ್ತಾ ಇದ್ದಾರೆ. ನೋಡೋಣ, ಇದು ಮೋಸ್ಟ್ಲಿ ಡ್ರಾ ಹತ್ರ ಸಾಕ್ತಿದೆ, ಏನಾಗ್ಬೋದು ಅಂತ ನೋಡೋಣ ರಿಸಲ್ಟು. ನೆಕ್ಸ್ಟ್ ಇವತ್ತು Brisbane Heat versus Perth Scorchers match ಇತ್ತು, ಸಿಕ್ಸ್ತ್ ಮ್ಯಾಚು. ಪರ್ತ್ ಸ್ಕಾಚರ್ಸ್ ಬ್ಯಾಟಿಂಗ್ ಮಾಡಿ ಫಸ್ಟ್ ಬ್ಯಾಟಿಂಗ್ ಮಾಡಿ ಟೂ ಫಿಫ್ಟಿ ಸೆವೆನ್ ಹೊಡೆದ್ರು ಸಿಕ್ಸ್ ವಿಕೆಟ್ಸ್ಗೆ. ಫಿನ್ ಅಲೆನ್ ಸೆವೆಂಟಿ ನೈನ್ ಮತ್ತು ಕೂಪರ್ ಕೋನ್ಲಿ ಅವರು ಸೆವೆಂಟಿ ಸೆವೆನ್ ಹೊಡೆದ್ರು. ಒಳ್ಳೆಯ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅನ್ನೋದನ್ನ ಹೇಳ್ಬೋದು. ಅದಾದರೆ ನೆಕ್ಸ್ಟ್ ಬಂದಂಥ ಬ್ರಿಸ್ಬೇನ್ ಹೀಟ್ ಅದನ್ನು ಚೇಸ್ ಮಾಡಿದ್ರು, ನೈನ್ಟೀನ್ ಪಾಯಿಂಟ್ ಫೈವ್ ಓವರ್ಸಲ್ಲಿ ಅದನ್ನು ಚೇಸ್ ಮಾಡಿದ್ರು. ಜೇಕ್ ವಿಡರ್ಮುತ್ ಅವರು one nought one hundred ten runs ಹೊಡೆದ್ರು. ಮ್ಯಾಥ್ಯೂ ರೆನ್ಶ್ ಅವರು ಒನ್ not two runs ಹೊಡೆದು ಮ್ಯಾನ್ ಆಫ್ the match ತೊಗೊಂಡ್ರು. This is the highest run chase in B B L history ಅಂತಲೇ ಹೇಳ್ಬೋದು. ಟೂ ಫಿಫ್ಟಿ eight runs. ಇದು ಹೈಯೆಸ್ಟ್ ರನ್ ಚೇಸು ಆ್ಯಂಡ್ ಇಡೀ ಆಲ್ ಓವರ್ ಕ್ರಿಕೆಟಲ್ಲಿ ಟ್ವೆಂಟಿ ಟ್ವೆಂಟಿ ಕ್ರಿಕೆಟಲ್ಲಿ ಥರ್ಡ್ ಹೈಯೆಸ್ಟ್ ಇದೆ. ಫಸ್ಟ್ ಹೈ ಫಸ್ಟ್ ಫಸ್ಟ್ ಒಂದು ಬಂದುಬಿಟ್ಟು Punjab and S R H something ಇದೆ ಅಂತ ನಾನು ಮಾಡ್ತೀನಿ. ಸೊ ಇದು ಬಿ ಬಿ ಎಲ್ ನ್ಯೂಸ್ ಆಯಿತು. ನೆ ಆಯಿತು. ನೆಕ್ಸ್ಟು ಏಷ್ಯಾ ಕಪ್ ನಡೀತಾ ಇದೆ, ಅಂಡರ್ ನೈನ್ಟೀನ್ ಏಷ್ಯಾ ಕಪ್ ನಡೀತಾ ಇದೆ. ಇವತ್ತು ಸೆಮಿಫೈನಲ್ ಇತ್ತು. ಅದರಲ್ಲಿ ಫಸ್ಟ್ ಮ್ಯಾಚ್ ಇಂಡಿಯಾ ಅವರು ವಿನ್ ಆದರು. ಇಂಡಿಯಾ ಮತ್ತು ಶ್ರೀಲಂಕಾ ಇತ್ತು. ಅದು ಮ್ಯಾ ಡ್ಯೂ ಟು ರೈನು ಇಪ್ಪತ್ತು ಓವರ್ ಮ್ಯಾಚ್ ಆಯಿತು. ಶ್ರೀಲಂಕಾ ಅವ್ರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು, ನೂರ ಮೂವತ್ತೆಂಟಕ್ಕೆ ಎಂಟು ಹೋಗಿತ್ತು. ಇಂಡಿಯಾದವರು ಅವ್ರನ್ನ ಹದಿನೆಂಟು ಓವರಲ್ಲೇ ಚೇಸ್ ಮಾಡಿದ್ರು. ಆಯುಷ್ ಮಾತ್ರ ಓಪನಿಂಗ್ ಅಷ್ಟೇನು ಚೆನ್ನಾಗಿರಲಿಲ್ಲ, ಆಯುಷ್ ಮಾತ್ರ ಬೇಗ ಔಟ್ ಆದರು ಸೆವೆನ್ ರನ್ಸ್ಗೆ. ವೈಭವ್ ಸೂರ್ಯವಂಶಿ ಅವರು ಒಂಬತ್ತು ರನ್ನಿಗೆ ಔಟ್ ಆದರು. ಮ ನೆಕ್ಸ್ಟ್ ಬಂದಂಥ ಆರನ್ ಜಾರ್ಜ್ ಅವರು ಐವತ್ತೆಂಟು, ವಿಹಾನ್ ಮಲ್ಹೋತ್ರ ಅವರು ಸಿಕ್ಸ್ಟಿ ಒನ್ not out ಆಗಿದೆ. ಇಂಡಿಯನ್ ಫೈನಲಿಗೆ ತಗೋದ್ರು ಅಂತ ಹೇಳ್ಬೋದು. ನೋಡೋಣ, ಫೈನಲ್ ಸಂಡೇ ಇದೆ, ಏನಾಗುತ್ತೆ ನೋಡೋಣ. ಇನ್ನೊಂದು ಸೆಮಿಫೈನಲ್ ಬಾಂಗ್ಲಾದೇಶ ಪಾಕಿಸ್ತಾನ ಇತ್ತು. ಅಷ್ಟೊಂದು ಫೈಟ್ ಕೊಡಲಿಲ್ಲ ಬಾಂಗ್ಲಾದೇಶ. ಇದು ಟ್ವೆಂಟಿ ಸೆವೆನ್ ಓವರ್ ಮ್ಯಾಚ್ ಇತ್ತು, ಇದು ಮ ರೈನ್ ಎಫೆಕ್ಟ್ ಆಗಿತ್ತು. ಬಾಂಗ್ಲಾದೇಶ ಅವರು ಒನ್ ಟ್ವೆಂಟಿ ಒನ್ಗೆ ಆಲ್ ಔಟ್ ಆದರು. ಅದನ್ನು ಪಾಕಿಸ್ತಾನ ಜಸ್ಟು ಟೂ ವಿಕೆಟ್ ಲಾಸಲ್ಲಿ sixteen over sixteen point three ಓವರ್ಸಲ್ಲಿ reach ಆಗಿ ಅದನ್ನು ವಿನ್ ಆದರು. ನಾಡ್ದು ಸಂಡೇ ಇಂಡಿಯಾ ಮತ್ತು ಫೈನಲ್, ಇಂಡಿಯಾ ಮತ್ತು ಪಾಕಿಸ್ತಾನ ಫೈನಲ್ ಮ್ಯಾಚ್ ಇದೆ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಎರಡೂ ಟೀಮ್ ಸ್ಟ್ರಾಂಗ್ ಇದೆ, will see. Vaibhav Suryavanshi ಅವರು ಒಂದು ಸೆಂಚುರಿ ಒಂದು ಫಿಫ್ಟಿ ಹೊಡೆದ್ರು. ಅದು ಬಿಟ್ಟರೆ ಮತ್ತೆಲ್ಲ ಸಿಂಗಲ್ ಡಿಜಿಟ್ಗೆ ಔಟ್ ಆಗ್ತಿದ್ದಾರೆ. ಒಳ್ಳೆ ಸ್ಟಾರ್ಟ್ ತೊಗೊಂಡ್ರೆ ಚೆನ್ನಾಗಿ ಆಡ್ತಾರೆ, ಇಲ್ಲ ಅಂದರೆ ಅಷ್ಟೊಂದು ಬೇಗ ಔಟ್ ಆಗಿಬಿಡ್ತಾರೆ. ನೋಡೋಣ ಫೈನಲಲ್ಲಿ ಹೇಗೆ ಹೋಗುತ್ತೆ ಅಂತ. ನೆಕ್ಸ್ಟ್ ಇವತ್ತು ಇಂಡಿಯಾ ಮತ್ತು South Africa fifth twenty twenty ಈಗ ಸ್ಟಾರ್ಟ್ ಆಗ್ತಿದೆ. ಟಾಸ್ ಆಗಿದೆ, ಅವರು South Africa won the toss and ಅವರು ಬಾಲ್ ತೊಗೊಂಡಿದ್ದಾರೆ. ಸೊ ಇಂಡಿಯಾ ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡಬೇಕು ಫಸ್ಟು. ಸೊ ಮ್ಯಾಕ್ರಮ್ ಅವ್ರು ಹೇಳಿದ್ರು ಡ್ಯೂ ಇರುತ್ತೆ, ಅದರಿಂದ ನಾವು ತೊಗೊಂಡಿದ್ದೀವಿ ಅಂತ. ನೋಡೋಣ, ಇದು ಇಲ್ಲ ಸೌತ್ ಆಫ್ರಿಕಾ ವಿನ್ ಆದರೆ ಮ್ಯಾಚ್ ಸೀರೀಸ್ ಟೈ ಆಗುತ್ತೆ, ಇಂಡಿಯಾ ವಿನ್ ಆದರೆ ಮ್ಯಾಚು ಸೀರೀಸ್ ಇಂಡಿಯಾಗೆ ಬರುತ್ತೆ. ಗಿಲ್ ಬದಲು ಸ್ಯಾಮ್ಸನ್ ಅವ್ರು ಬಂದಿದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಇನ್ನು ಕುಲ್ದೀಪ್ ಬದಲು ವಾಷಿಂಗ್ಟನ್ ಸುಂದರ್ ಬಂದಿದ್ದಾರೆ. And Harshit Rana last last to last match ಒಳ್ಳೆ ಪರ್ಫಾರ್ಮೆನ್ಸ್ ಅವರು ಕೊಟ್ಟಿದ್ದರು. ಬಟ್ ಜಸ್ಪ್ರೀತ್ ಬುಮ್ರಾ ಮೈನ್ ಬೌಲರ್ಗಿಂದ ಅವರು ವಾಪಸ್ ಬಂದಿದ್ದಾರೆ. ಈ ಕಡೆ ಸೌತ್ ಆಫ್ರಿಕಾದಲ್ಲೂ ಒಂದು ಸ್ವಲ್ಪ ಚೇಂಜಸ್ ಆಗಿದೆ. ಡೇವಿಡ್ ಮಿಲ್ಲರು, ಲಿಂಡೆ ಅವರು ವಾಪಸ್ ಬಂದಿದ್ದಾರೆ. ಸ್ಟಬ್ಸ್ ಮತ್ತು ನೋಕಿ ಅವರು ಟೀಮಿಂದ ಹೊರಗಡೆ ಹೋಗಿದ್ದಾರೆ. ನೋಡೋಣ ಏನು ಯಾರು ವಿನ್ ಆಗ್ತಾರೆ, ಹೇಗೆ ಹೋಗುತ್ತೆ ಮ್ಯಾಚ್ ಅಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.